ತುಮಕೂರು ಅಖಾಡಕ್ಕಿಳಿದಂತಹ ವಿ ಸೋಮಣ್ಣ ಅವರಿಗೆ ಬಿಗ್ ಶಾಕ್. ಸೋಮಣ್ಣ ಅವರನ್ನ ಸೋಲಿಸಬೇಕು ಅಂತ ಹೇಳಿ ರಹಸ್ಯ ಸೂಚನೆಯನ್ನ ಕೊಟ್ಟಿದ್ದಾರಂತೆ ಯಡಿಯೂರಪ್ಪ ಅವರು. ತೂಮಕೂರು ಬಿಜೆಪಿ ಮುಖಂಡರಿಗೆ ಬಿಎಸ್ವೈ ರಹಸ್ಯ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸೋಮಣ್ಣ ಅವರು ಗೆದ್ರೆ ಇನ್ನು ಬಿಜೆಪಿಯಲ್ಲಿ ತಮ್ಮ ಹಿಡಿತ ಹೋಗ್ಬಿಡುತ್ತೆ ಅನ್ನುವಂತ ಆತಂಕದಲ್ಲಿದ್ದಾರೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು. ಅದರಲ್ಲೂ ಕೂಡ ತುಮಕೂರು ಮೇಲಿರುವಂತಹ ಬಿಎಸ್ವೈ ಹಿಡಿತ ಎಲ್ಲಿ ಕೈ ತಪ್ಪುಡುತ್ತೋ ಅನ್ನುವಂತಹ ಹಿನ್ನೆಲೆಯಲ್ಲಿ ರಹಸ್ಯ ಸೂಚನೆಯನ್ನ ಕೊಟ್ಟಿದ್ದಾರಂತೆ ಯಡಿಯೂರಪ್ಪ ಅವರು, ಸೋಮಣ್ಣ ಅವರನ್ನ ಸೋಲಿಸಬೇಕು ಅಂತ ಹೇಳಿ. ಹೀಗಾಗಿ ಸೋಮಣ್ಣ ಅವರನ್ನ ಸೋಲಿಸುವಂತೆ 20ಕ್ಕೂ ಹೆಚ್ಚು ಮುಖಂಡರಿಗೆ ರಹಸ್ಯ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಚಾಮರಾಜನಗರದಲ್ಲೂ ಇದೇ ಸೂಚನೆಯನ್ನ ರವಾನೆ ಮಾಡಿದ್ರಂತೆ ಸೋಮಣ್ಣ ಅವರನ್ನ ಸೋಲಿಸಬೇಕು ಅಂತ ಹೇಳಿ. ಈ ಹಿಂದೆ ವಿಧಾನಸಭೆಯ ಚುನಾವಣೆಯಲ್ಲಿ ಚಾಮರಾಜನಗರದ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ರು. ಚಾಮರಾಜನಗರ ಜೊತೆಗೆ ವರುಣಾ ಕ್ಷೇತ್ರ ಎರಡೂ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ, ಕಳೆದ ಚುನಾವಣೆಯಲ್ಲಿ. ಆ ಸಂದರ್ಭದಲ್ಲೂ ಕೂಡ ರಹಸ್ಯ ಸೂಚನೆಯನ್ನ ನೀಡಿದ್ರಂತೆ. ಇನ್ನು ಯಡಿಯೂರಪ್ಪ ವಿರೋಧದ ನಡುವೆ ತುಮಕೂರು ಟಿಕೆಟ್ ಅನ್ನ ಈಗಾಗಲೇ ಸೋಮಣ್ಣ ಅವರು ಗಿಟ್ಟಿಸ್ಕೊಂಡಿದ್ದಾರೆ. ಸೋಮಣ್ಣ ಅವರು ಒಂದ್ ರೀತಿಯಾಗಿ ಬುಲ್ಡೋಸರ್ ಇದ್ದ ಹಾಗೆ, ಗೆದ್ರೆ ತುಮಕೂರು ಮಾತ್ರವಲ್ಲ ಅವರು ಇಡೀ ರಾಜ್ಯದಲ್ಲಿ ಬಿಜೆಪಿ ಮೇಲೆ ಸೋಮಣ್ಣ ಅವರು ಹಿಡಿತವನ್ನ ಸಾಧಿಸ್ಬಿಡ್ತಾರೆ ಅನ್ನುವಂತಹ ಆತಂಕದಲ್ಲಿ ಬಿಎಸ್ ಯಡಿಯೂರಪ್ಪ ಅವರಿದ್ದಾರೆ ಅನ್ನುವಂತಹ ವಿಚಾರ. ಇನ್ನು ಸೋಮಣ್ಣ ಅವರು ಸೋಲ್ಬೇಕು ಅಂತ ಹೇಳಿ 20ಕ್ಕೂ ಸ್ಥಳೀಯ ಮುಖಂಡರಿಗೆ ರಹಸ್ಯ ಸಂದೇಶವನ್ನ ಕೂಡ ಬಿಎಸ್ವೈ ರವಾನೆ ಮಾಡಿದ್ದಾರೆ. ಈ ನಡುವೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಭಾರಿ ರಣತಂತ್ರವನ್ನ ಕೂಡ ರೂಪಿಸ್ತಾ ಇದ್ದಾರೆ. ಈಗಾಗಲೇ ಪಕ್ಷದಲ್ಲಿ ಒಂದ್ ರೀತಿಯಾಗಿ ಒಡಕು ಕಾಣಿಸ್ತಾ ಇರೋದ್ರಿಂದಾಗಿ ಇದನ್ನೇ ಪ್ಲಸ್ ಪಾಯಿಂಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಕೆಎನ್ ರಾಜಣ್ಣ ಅವರು ಕೂಡ ಭಾರಿ ರಣತಂತ್ರವನ್ನ ಕೂಡ ರೂಪಿಸ್ತಾ ಇರುವಂತದ್ದು. ಅಸಮಾಧಾನಿತ ಬಿಜೆಪಿ ಜೆಡಿಎಸ್ ಮುಖಂಡರ ಸಂಪರ್ಕದಲ್ಲಿದ್ದಾರಂತೆ. ನೋಡಿ, ಇದನ್ನೇ ಅವರು ಪ್ಲಸ್ ಪಾಯಿಂಟ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಅವರ ನಾಯಕರಲ್ಲೇ ಒಡಕು ಕಾಣಿಸ್ತಾ ಇರುವಂತದ್ದು, ಬಿಜೆಪಿ ನಾಯಕರಲ್ಲೇ. ಬಿಎಸ್ವೈ ಅವರಿಗೆ ಸೋಮಣ್ಣ ಅವರನ್ನ ಸೋಲಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಅದನ್ನೇ ಪ್ಲಸ್ ಪಾಯಿಂಟ್ ಮಾಡ್ಕೊಳ್ಬೇಕು, ರಣತಂತ್ರವನ್ನ ರೂಪಿಸ್ಕೊಳ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಜೆಪಿ ಜೆಡಿಎಸ್ ಮುಖಂಡರನ್ನ ಕೂಡ ಸಂಪರ್ಕ ಮಾಡ್ತಾ ಇದ್ದಾರೆ ರಾಜಣ್ಣ ಅವರು. ಕಾಂಗ್ರೆಸ್ಗೆ ರಹಸ್ಯವಾಗಿ ಸಹಾಯ ಮಾಡಿ ಅಂತ ಹೇಳಿ ಕೋರ್ತಾ ಇದ್ದಾರಂತೆ. ರಾಜಣ್ಣ ಕೋರಿಕೆಗೆ ಇನ್ನು ಬಿಜೆಪಿ ಜೆಡಿಎಸ್ ಮುಖಂಡರು ಕೂಡ ಒಪ್ಪಿಗೆಯನ್ನ ನೀಡಿದ್ದಾರಂತೆ. ಒಟ್ಟಾರೆಯಾಗಿ ಇಲ್ಲಿ ಸೋಮಣ್ಣ ಅವರನ್ನ ಸೋಲಿಸಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತದ್ದು ಬಿಜೆಪಿ ನಾಯಕರೇ, ಬೇರೆ ಯಾರು ಅಲ್ಲ. ಬಿಜೆಪಿ ನಾಯಕರೇ ಸೋಲಿಸಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕರನ್ನ ಗೆಲ್ಲಿಸುವಂತಹ ಹೆಜ್ಜೆಯನ್ನ ಏನಾದ್ರೂ ಇಡ್ತಾರಾ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಈಗಾಗಲೇ ಕೆಎನ್ ರಾಜಣ್ಣ ಅವರು ಕೂಡ ಬಿಜೆಪಿ ನಾಯಕರನ್ನ ಜೆಡಿಎಸ್ ನಾಯಕರನ್ನ ಕೂಡ ಸಂಪರ್ಕವನ್ನ ಮಾಡ್ತಾ ಇದ್ದಾರೆ. ನಮ್ಮನ್ನ ಗೆಲ್ಸಿ ಅನ್ನುವಂತಹ ಹಿನ್ನೆಲೆಯಲ್ಲಿ ಅವರು ಮಾತುಕತೆಯನ್ನ ಕೂಡ ನಡೆಸ್ತಾ ಇದ್ದಾರಂತೆ. ಸೋಮಣ್ಣ ತುಮಕೂರಿಗೆ ಆಗಮಿಸಿದಾಗ ಪ್ರಮುಖ ನಾಯಕರು ಕೂಡ ಇರೋದಿಲ್ಲ. ಟಿಕೆಟ್ ಆಕಾಂಕ್ಷಿ ಮಾಧುಸ್ವಾಮಿ ಕೂಡ ಸೋಮಣ್ಣ ಬಿಎಸ್ವೈ ವಿರುದ್ಧವಾಗಿ ಕಿಡಿಕಾರ್ತಾ ಇದ್ದಾರೆ.